ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲರ ಮನೇಲಿ ಇರೋವಂಥ ಕಿರಿಕಿರಿ ತೊಂದರೆ ಇದು ಏನಂದರೆ, ಮನೇಲಿ ಜಿರಳೆಗಳ ಕಾಟ ಏನು ಮಾಡಿದ್ರೂ ಹೋಗ್ತಾ ಇಲ್ಲ ಅಂತ ಅನ್ನೋರಿಗೆ ಇದು ಒಂದು ಒಳ್ಳೆ ಉಪಾಯ ಇದು. ಈ ರೀತಿ ನೀವು ಒಂದು ಸರಿ ಈ ರೀತಿ ಸ್ಪ್ರೇ ಮಾಡಿ, ಸ್ಪ್ರೇ ರೆಡಿ ಮಾಡಿಬಿಟ್ಟು ಕಾಕ್ರೋಚ್ ಜಿರಳೆಗಳು ಎಲ್ಲೆಲ್ಲಿ ಓಡಾಡ್ತವೆ ಅಲ್ಲೆಲ್ಲ ನೀವು ಈ ರೀತಿ ಸ್ಪ್ರೇನ ರೆಡಿ ಮಾಡಿಬಿಟ್ಟು ನೈಟು ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ಈ ಸ್ಪ್ರೇನ ಹೊಡೆದ್ಬಿಟ್ಟು ಇಟ್ಟು ಮಲ್ಕೊಂಡ್ರೆ ಬೆಳಗಾಗೋ ಅಷ್ಟರಲ್ಲಿ ಜಿರಳೆಗಳೆಲ್ಲ ಸತ್ತು ಬಿದ್ದಿರ್ತವೆ. ಇದು ಓನ್ ಎಕ್ಸ್ಪೀರಿಯೆನ್ಸು. ಎಷ್ಟೋ ಜನ ಕಾಕ್ರೋಚ್ ಸ್ಪ್ರೇ ತರ್ತೀರ, ತುಂಬ ದುಡ್ಡು ಇನ್ವೆಸ್ಟ್ ಮಾಡಿಬಿಟ್ಟು ಸ್ಪ್ರೇಗಳೆಲ್ಲ ತಂದು ಹಾಕಿದ್ರೂ ಜಿರಳೆ ಹೋಗ್ತಿರಲ್ಲ. ಅಂಥ ಟೈಮಲ್ಲಿ ನೀವು ವಾರಕ್ಕೊಮ್ಮೆ ಮನೇಲೇ ಇರೋವಂಥ ಇಂಗ್ರೀಡಿಯೆಂಟ್ಸಿಂದ ಈ ರೀತಿ ಸ್ಪ್ರೇ ರೆಡಿ ಮಾಡಿಬಿಟ್ಟು ಡೈಲಿ ಕಿಚನ್ ಕ್ಲೀನ್ ಆದಮೇಲೆ ಎಲ್ಲೆಲ್ಲಿ ಜಿರಳೆ ಓಡಾಡ್ತವೆ ಅಲ್ಲೆಲ್ಲ ಈ ಸ್ಪ್ರೇ ಹೊಡೆದ್ಬಿಟ್ಟು ಇಡೋದ್ರಿಂದ ಜಿರಳೆಗಳು ಬೇಗನೆ ಕಡಿಮೆ ಆಗಿಬಿಡುತ್ತೆ. ನೋಡಿ, ಎಲ್ಲರ ಮನೇಲೂ ಊದ್ಗಡ್ಡಿ ಇದ್ದೇ ಇರುತ್ತೆ. ಈ ಊದ್ಗಡ್ಡಿನ ಈ ರೀತಿ ಬಿಡಿಸ್ಕೊಂಡು ನೀವು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಸ್ಪ್ರೇ ಬೇಕು ಅಂದರೆ ಒಂದೆರಡು ಮೂರು ಊದ್ಗಡ್ಡಿನ ಸೇರಿಸ್ಕೊಳ್ಳಿ. ಇವಾಗ ನಾನು ಇಷ್ಟೇ ಎರಡು ಊದ್ಗಡ್ಡಿಯಿಂದ ಹೇಗೆ ಸ್ಪ್ರೇನ ರೆಡಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಜಿರಳೆಗಳಿಗೆ ಏನಂದರೆ ತುಂಬ ಪರಿಮಳ ಬರ್ತಾಯಿದ್ರೆ ಅದು ಇರೋದೇ ಇಲ್ಲ ಅಲ್ಲಿ. ಅದು ಒಂಥರ ಅವರಿಗೆ ಉಸಿರು ಕಟ್ಟತ್ತೆ. ಯಾಕಂದರೆ ಅದು ಎಲ್ಲಿ ಒಂಥರ ಸ್ಮೆಲ್ ಇರುತ್ತೋ ಅಲ್ಲಿ ಜಾಸ್ತಿ ಬರುತ್ತೆ. ನೀವು ನೋಡಿರ್ಬೋದು, ಸಿಂಕ್ ಹತ್ರ ಕೆಳಗಡೆ ಪೈಪ್ ಹೋಗಿರೋ ಕಡೆ ಎಲ್ಲ ಜಿರಳೆಗಳು ಜಾಸ್ತಿ ಓಡಾಡ್ತವೆ. ಇಲ್ಲ ಆಯಿಲ್ ಐಟಮ್ ಇರೋ ಕಡೆ ಜಾಸ್ತಿ ಜಿರಳೆಗಳಿರುತ್ತೆ. ಅಂಥ ಟೈಮಲ್ಲಿ ಇದನ್ನು ನೀವು ರೆಡಿ ಮಾಡ್ಕೋಬೋದು. ಊದ್ಗಡ್ಡಿನ ನಾನು ಬಿಡಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದೆರಡು ಕರ್ಪೂರನ ಪುಡಿ ಮಾಡಿ ಹಾಕಿದ್ದೀನಿ. ಇದನ್ನು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರೆಡಿ ಮಾಡ್ಕೊಳ್ಳಿ. ತುಂಬ ನುಣ್ಣಗಾಗಿಲ್ಲ ಅಂದರೆ ನೀರು ಹಾಕಿದ ಮೇಲೆ ಅದು ಕರಗ್ತಾ ಬರುತ್ತೆ. ಅದ್ರ ಜೊತೆ ಇನ್ನೂ ಜಾಸ್ತಿ ಪರಿಮಳ ಬರಲಿ ಅಂತ ನಾನು ಶಾಂಪು ಕೂಡ ಸೇರಿಸ್ತಾ ಇದ್ದೀನಿ. ಶಾಂಪು ಹಾಕೋದ್ರಿಂದ ನಿಮಗೆ ಸ್ಪ್ರೇ ಚೆನ್ನಾಗಿ ಸ್ಮೆಲ್ ಘಮ ಘಮ ಅಂತಿರುತ್ತೆ. ಸೊಳ್ಳೆಗಳಿಗೆ ಮೊದಲೇ ಹೇಳ್ದಂಗೆ ಸ್ಮೆಲ್ ಎಲ್ಲಿರುತ್ತೋ ಅಲ್ಲಿ ಅದು ಇರೋದೇ ಇಲ್ಲ. ಒಂದಿನ ಬರ್ಬೋದು, 2 ದಿನ ಬರ್ಬೋದು. ಇದು ಕ್ರಮೇಣ ಇದನ್ನು ನಾವು ಸ್ಪ್ರೇ ಮಾಡ್ತಾ ಬರೋದ್ರಿಂದ ಅದು ವಾಸನೆಗೆ ಘಾಟಿಗೆ ಮತ್ತೆ ಆ ಕಡೆ ಬರೋದೇ ಇಲ್ಲ. ತಲೆ ಸುತ್ತ ಸುತ್ತ ಇದೊಂಥರ ಸ್ಲೋ ಪಾಯ್ಸನ್ ಥರ ಅವರಿಗೆ ವರ್ಕ್ ಆಗುತ್ತೆ. ಕಾಕ್ರೋಚ್ ಸ್ಪ್ರೇ ತಂದು ಹೊಡಿಬೋದು. ಎಷ್ಟು ದಿನ ಹೊಡಿತೀರಾ? ಸುಮ್ಮನೆ ದುಡ್ಡು ಕೊಟ್ಟು ತರೋದು ಹೊಡಿಯೋದು ಮಾಡ್ತಾ ಇರೋದ್ರಿಂದ ಸುಮ್ಮನೆ ಮಕ್ಳು ಗಿಕ್ಳು ಇರೋ ಕಡೆ ಭಯ ಆಗುತ್ತೆ. ಅದ್ರ ಬದಲು ಇದನ್ನು ನಾವು ಮನೇಲೇ ರೆಡಿ ಮಾಡಿಬಿಟ್ಟು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಬಿಟ್ಟು ಸೈಡಿಗೆ ಇಟ್ಬಿಡಿ. ಡೈಲಿ ನಿಮ್ಮ ಕೆಲಸ ಆದೇಟ್ಗೆ ನೈಟು ಇದನ್ನು ಸ್ಪ್ರೇ ಮಾಡಿ ಹೊಡೆದಿಟ್ಟು ಮಲಗೋದ್ರಿಂದ ಸೊಳ್ಳೆಗಳಾಗಲಿ, ಸೊಳ್ಳೆ ವಾಸನೆಗೆ ಸೊಳ್ಳೆಗಳು, ಈ ಸ್ಪ್ರೇಗೆ ಸೊಳ್ಳೆಗಳು ಕೂಡ ಬರಲ್ಲ, ಹತ್ರನೇ ಬರಲ್ಲ. ಜಿರಳೆಗಳಿಗಷ್ಟೇ ಅಲ್ಲ, ಸೊಳ್ಳೆ ಇಲ್ಲ ಚಿಕ್ಕ ಚಿಕ್ಕ ಹುಳಗಳು ಏನೇ ಇರುವೆಗಳು ಏನೇ ಬರ್ತಾಯಿದ್ರೂ ಇದು ಕಂಟ್ರೋಲ್ ಆಗ್ತಾ ಬರುತ್ತೆ. ನಾನು ಇದನ್ನು ಸೋಸ್ಕೊಂಡು ಸ್ಪ್ರೇ ಬಾಟ್ಲಿಗೆ ಹಾಕ್ತೀನಿ. ಯಾಕೆ ಸೋಸೋದಂದರೆ, ಇದು ಬಾಟ್ಲಿಗೆ ಸ್ಪ್ರೇ ಮಾಡುವಾಗ ಸ್ವಲ್ಪ ಗಂಟು ಗಂಟಿದ್ದರೆ ಸ್ಪ್ರೇ ಬ್ಲಾಕ್ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಸೋಸ್ತಾ ಇದ್ದೀನಿ. ಇದನ್ನು ಮತ್ತೆ ಪೇಸ್ಟ್ ಮಾಡ್ತಾನೂ ಕೂಡ ಅದರಲ್ಲಿ ಸ್ವಲ್ಪ ನೀರು ಹಾಕ್ತಾ ಬಂದರೆ ಮತ್ತೆ ನಿಮಗೆ ಗಂಟು ಗಂಟಿಲ್ದೇ ಸ್ಪ್ರೇ ಸಿಗುತ್ತೆ. ನಾನಿವಾಗ ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಇದಕ್ಕೆ ಕರ್ಪೂರ ಹಾಕ್ತೀವಿ, ಅದ್ರ ಘಾಟು ಹೋಗಿಬಿಡುತ್ತೆ. ಹಾಗೆ ಶಾಂಪು ಕೂಡ ಹಾಕಿದ್ದೀವಲ್ಲ, ತುಂಬ ಪರಿಮಳ ಇರುತ್ತೆ. ತುಂಬ ಒಂದು ವಾರಗಟ್ಟಲೆ 2 ವಾರಗಟ್ಟಲೆ ಮಾಡಿಟ್ಕೊಂಡ್ಬಿಟ್ರೆ ಅದ್ರ ಪವರ್ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದು ದಿನಕ್ಕಾಗುವಷ್ಟು ಮಾಡಿದ್ದೀನಿ. ಇದನ್ನು ನೀವು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ಳಿ. ಈ ರೀತಿ ಸ್ಪ್ರೇ ಬಾಟ್ಲ್ ಇದ್ದೇ ಇರುತ್ತಲ್ಲ ಎಲ್ಲರ ಮನೇಲಿ. ಅಕಸ್ಮಾತ್ ಇಲ್ಲ ಅಂದರೆ ನೀವು ಕೈಯಲ್ಲೇ ಈ ಸ್ಪ್ರೇನ ಚಿಮ್ಸ್ಕೋಬೋದು. ಇವಾಗ ಸ್ಪ್ರೇ ರೆಡಿಯಾಗಿದೆ. ಜಿರಳೆಗಳು ಎಲ್ಲೆಲ್ಲಿ ಓಡಾಡ್ತವೆ ಅಂತ ನಿಮ್ಗೆ ಗೊತ್ತಿರುತ್ತಲ್ವ, ಅಲ್ಲೆಲ್ಲ ಈ ಸ್ಪ್ರೇನ ನೈಟ್ ಎಲ್ಲ ಕೆಲಸ ಮುಗಿಸಿದ ಮೇಲೆ, ಅಡುಗೆ ಕೆಲಸ ಎಲ್ಲ ಆಗಿದ ಮೇಲೆ ಸ್ಪ್ರೇ ಮಾಡಿ ಇಡಿ. ಬೆಳಿಗ್ಗೆ ಎದ್ದಾಗ ನಿಮಗೆ ಗೊತ್ತಾಗುತ್ತೆ ಇದು ವರ್ಕ್ ಆಗುತ್ತೋ ಇಲ್ವೋ ಅಂತ. ನೋಡಿ, ಈ ರೀತಿ ಸ್ಪ್ರೇ ರೆಡಿ. ಇವಾಗ ಈ ಟ್ರಿಕ್ಸ್ ಅಂತೂ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಬೇಕಾದರೆ ಒಮ್ಮೆ ಟ್ರೈ ಮಾಡಿ ಆಮೇಲೇ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಯಾರೆಲ್ಲ ವೀಡಿಯೋನ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಮತ್ತೆ ಹೊಸ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. Okay, thank you.